ನನ್ನನ್ನು ನಿನಗೆ ಎಷ್ಟು ಹಣ ಕೊಡಬೇಕೋ ಹೇಳು, ಅದರ ಹತ್ತು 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 ಪಟ್ಟು ಹಣ ಕೊಡುತ್ತೇನೆ. ಮಗನೇ, ಈ ನಿನ್ನ ತಂಗಿಯ ಮೈ ಒಮ್ಮೆ ಮುಟ್ಟಿ ಬಿಡುತ್ತೇನೆ.
ಅಣ್ಣ, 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 ಇಷ್ಟೆಲ್ಲ ನಿನ್ನ ಎದುರಿಗೆ ಈ ರೀತಿ ಮಾತನಾಡ್ಬೇಕಾದ್ರೆ ಇವನ ತಾಯಿ ಯಾವ ರಕ್ತಕ್ಕೆ ಹೊಡೆದಿರ್ಬೇಕು ಇವನನ್ನು?
ಕನ್ನಡದ ವೀರ ಗಂಡುಗಲಿ ಪುತ್ರನ ರಕ್ತಕ್ಕೆ ಹೆತ್ತಿದ್ದಾರೆ.
ಯಾಕೆ ಹೋ ತಮ್ಮ ಸಮರ್ಥ, ಏನ್ ತಪ್ಪಾಗೈತಿ ಅಂತ ಸಿಟ್ಟಿಗೆ ಬರ್ತೀಯ ಅಂತನ್ನ?
ಏ ಮಗನ, ಈ ವಿಷಯದಾಗ ತಲೆ ಹಾಕಿದೆ ಅಂದ್ರೆ ಮಗನ ನಿನ್ನ ತಲೆ ಉಳಿಯಂಗಿಲ್ಲ.
ತಮ್ಮ ಸಮರ್ಥ, ನಿಮ್ಮೂರಿಗೆ ಕರೆಸಿ ನಮ್ಮ ನಾಗೇಂದ್ರ ಗೌಡ್ರಿಗೆ ಹಾಕಿಸ್ಬಿಟ್ಟಿಲ್ಲ. ಇದು ನಮ್ಮೂರು, ನಮ್ಮ ಏರಿಯಾ, ಇದು ನಮ್ಮ ಗೌಡನ ಕಡೆ ಕೋಟೆ ಕಣ. ತಮ್ಮ, ಇನ್ನೂ ನಮ್ಮ ಗೌಡ್ರ ಬಗ್ಗೆ ಗೊತ್ತಿಲ್ಲ ನನಗೆ.
ಕಂತ್ರಿ, ಈ ನಿನ್ನ ಸಾಹುಕಾರ ಶಿವನಂತ ವಿಷ ಕುಡಿದವನ, ಶ್ರೀರಾಮನಂತ ಕಾಡಿಗೆ ಹೋದವನ. ಈ ಬಂಡ ಶ್ರೀಮಂತ ಬಡವರಿಗೆ ಹಣ ಕೊಟ್ಟು ಬಡ್ಡಿಗೆ ಚಕ್ರ ಬಡ್ಡಿ ಹಚ್ಚಿ ಅದೆಷ್ಟು ಅಮಾಯಕರ ಬಾಳನ್ನೇ ಹಾಳು ಮಾಡಿದ್ದಾನೆ. ಇಂಥ ಬಂಡ ಶ್ರೀಮಂತ ನಮ್ಮ ಭಾರತ ದೇಶವನ್ನು ಬಡತನ ದೇಶ ಮಾಡಿದ್ದು ಇಂಥ ಶ್ರೀಮಂತರಿಂದಲೇ. ಇಂಥ ಬಂಡ ಶ್ರೀಮಂತರನ್ನು ಕಡಿದು ತೋರಣ ಕಟ್ಟಿದಾಗಲೇ ನಮ್ಮ ಭಾರತ ದೇಶಕ್ಕೆ, ಕನ್ನಡದ ಕುಲಕೋಟಿಗೆ ನೆಮ್ಮದಿ.
ನೆಮ್ಮದಿಯೇ? ನೆಮ್ಮದಿ ಯಾರಿಗಿದೆ ಎಂದು ಹೇಳುತ್ತೇನೆ, ಚೆನ್ನಾಗಿ ಕಿವಿಗೊಟ್ಟು ಕೇಳು ಮೂರ್ಖ. ಈ ನಿನ್ನ ಕನ್ನಡ ಕುಲಕೋಟಿಗಳ ಬಗ್ಗೆ ಹೇಳುವೆ ಕೇಳು. ವ್ಯಾಪಾರಕ್ಕೆಂದು ಬಂದ ಬ್ರಿಟಿಷರಿಗೆ ಜಾಗ ಕೊಟ್ಟಿದ್ದು ಇದೇ ಈ ನಿನ್ನ ಜನರು. ಅವರ ಕಾಲಡಿಯಲ್ಲಿ ನೂರಾರು ಕಾಲ ಬಿದ್ದು ಒದ್ದಾಡಿದ್ದು ಇದೇ ಈ ನಿನ್ನ ಜನರು. ಆವಾಗ ಆವಾಗ ಎಲ್ಲರಿಗಿತ್ತು ಈ ನಿನ್ನ ಪೌರುಷ?
ಲೇ ಸಮರ್ಥ, ಇಡೀ ನಮ್ಮ ದೇಶವನ್ನೇ ಇಬ್ಬಾಗ ಮಾಡಿ ಪಾಕಿಸ್ತಾನವೆಂದು ನಾಮಕರಣ ಮಾಡಿದಾಗ ಎಲ್ಲಿ ಹೋಗಿತ್ತೋ ಈ ನಿನ್ನ ಪೌರುಷ?
ಲೇ ಕಪ್ಪೆ ಬಡವ, ತುತ್ತು ಕೂಳಿಗೂ ಪರದಾಡುವ ನೀನು ಇಡೀ ರಾಜ್ಯಕ್ಕೆ ಕೋಟೆ ಅಂತಿರುವ ನಮ್ಮಣ್ಣನ ಮನೆಗೆ ಬಂದು ಬಾಯಿಗೆ ಬಂದ ಹಾಗೆ ಬೊಗಳಲಿಕ್ಕೆ ಇದು ನಿಮ್ಮ ಅಪ್ಪನ ಮನೆ ಅಲ್ಲ. ಮೊದಲು ಮರ್ಯಾದೆ, ಮರ್ಯಾದೆಯಿಂದ.
ಮಾತನಾಡು ನೀನು.
ಓಹೋ, ಶ್ರೀಮಂತರ ಮನೆಯ ಹೂ. ನಾನು ಬೆಳಗಿನ ಜಾವ ಅರಳುತ್ತದೆ ಅಂದುಕೊಂಡಿದ್ದೆ, ಆದರೆ ಕತ್ತಲಲ್ಲಿ ಅರಳುತ್ತದೆ ಎಂದರೆ ನನಗೆ ನಗು ಬರುತ್ತದೆ. ಏ ಹುಚ್ಚು ಹೆಣ್ಣೆ, ನಿನಗೇನು ಗೊತ್ತು ಬಡವರ ಗೋಳು? ಜಾಲಿಯ ಮರ ಎಷ್ಟು ಸುಂದರವಾಗಿ ಬೆಳೆದರೇನು ಫಲ? ಅದರಂತೆ ನೀನು ಹರಕು ಬಟ್ಟೆ ತೊಲಗುವುದು ಬಿಟ್ಟರೆ ಮತ್ತೇನು ಗೊತ್ತು ನಿನಗೆ?
ಏ, ನಾನಂದ್ರೇನು, ನನ್ನ ಶ್ರೀಮಂತಿಕೆ ಅಂದ್ರೇನು? ಅಂತದ್ರಲ್ಲಿ ನಾನು ಮೆಟ್ಟುವ ಚಪ್ಪಲಿಗೆ ಲಾಯ್ಕಿಲ್ಲ ನೀನು.
ಏ ಹುಚ್ಚು ಹೆಣ್ಣೆ, ಮುಚ್ಚು ಬಾಯ್. ಹಣ ಬೀದಿಯಾಗಿನ ಸೂಳಿನೂ ಗಳಿಸ್ತಾಳ. ಹಣದ ಮದದಿಂದ ಮೆರೆಯುತ್ತಿರುವ ಈ ನಿನ್ನ ಶ್ರೀಮಂತಿಕೆ ನನ್ನ ಪಾದದ ಧೂಳಿಗೂ ಸಮನಿಲ್ಲ.
ಲೇ ಸಮರ್ಥ, ಇಷ್ಟೊಂದು ಸಕ್ಕಿನಿಂದ ಮಾತನಾಡುತ್ತಿರುವಿ ಅಲ್ಲ ಮಗನೇ, ತಾಳು ತಾಳು ಮಗನೇ, ನಿನ್ನ ಘಟ ಉಳಿಸ್ತೀನಿ. ತಂಗಿ, ತೊಂಬ ಬಂದಕ.
ಅಣ್ಣ, ತೆಗೆದುಕೋ ಈ ಬಂದೂಕನ್ನು. ಅಷ್ಟೇ ಅಲ್ಲ, ಇಂಚು ಇಂಚಾಗಿ ಮಾತನಾಡಿದನಲ್ಲ ಈ ಪಾಪಿ, ಹದ್ದು ನಾಯಿ ನರಿಗಳ ಕಾಗೆಗಳು ಹರಿದು ತಿನ್ನಬೇಕು ಇವನ ಕೊಬ್ಬಿದ ದೇಹವನ್ನು. ಹಾರಿಸಣ್ಣ ಇವನ ಎದೆಗೆ ಗುಂಡನ್ನು.
ಏ ಮಗನ ಸಮರ್ಥ, ಮುಗಿಯಿತು ಮಗನೇ ನಿನ್ನ ಕತೆ.
ಸಮಾಧಾನ ತಂದುಕೋ ಸಾವುಕಾರ್ರೆ, ಸಮಾಧಾನ ತಂದುಕೋ. ನನ್ನ ತಮ್ಮ ಮೊದಲೇ ಕೋಪಿಷ್ಟ, ಕೋಪದಲ್ಲಿ ಏನೋ ದುಡುಕಿ ಮಾತನಾಡಿರಬಹುದು. ಅವನಿಗೆ ಕೊಡು ಶಿಕ್ಷೆ ನನಗೆ ಕೊಟ್ಟು.
ಅಣ್ಣ, ಏನು ಮಾಡುತ್ತಿರುವೆ ನೀನು? ಬಿಡು ಅವನ ಕಾಲನ್ನು. ಎಂತ ಲುಚ್ಚ ಶ್ರೀಮಂತರ ಕಾಲಿಡಿದು ನಿನ್ನ ಕೈ ಯಾಕೆ ಕೆಸರು ಮಾಡಿಕೊಳ್ಳುತ್ತೀಯಣ್ಣ?
ಬಾಯಿ ಬಿಗಿಡಿದು ಮಾತನಾಡು ಕತ್ತೆ ಬಡವ. ನೋಡು, ನಾನೆಲ್ಲ ಶ್ರೀಮಂತರಿಗೆ ಹೇಳಿ ಬರುತ್ತೇನೆ, ಕ್ಷಮೆ ಕೇಳಿ ಮನೆಗೆ ಬರುತ್ತೇನೆ. ನೀನು ಮನೆಗೆ ವಿಶ್ರಾಂತಿ ತೆಗೆದುಕೊಳ್ಳು, ಹೋಗು.
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ, ಇಂಥ ಲುಚ್ಚ ಶ್ರೀಮಂತರಿಗೆ ಅಂಜಿ ಇವರ ಮನೆಯ ಮುಂದೆ ನಾಯಿ ಹಾಗೆ ನಿಲ್ಲುವಂತೆ ಏನನ್ನ? ಅಣ್ಣ, ಇವರನ್ನು ಹೀಗೆ ಬಿಟ್ಟರೆ ಮುಂದೆ ನಮ್ಮ ಮನೆತನಕ್ಕೂ ಕಣ್ಣು ಹಾಕುತ್ತಾರಲ್ಲ ಇಂಥ ಲುಚ್ಚ ಶ್ರೀಮಂತರು.
ಸಮರ್ಥ, ಮುಂದೆ ಮಾತೆತ್ತಿದರೆ ನನ್ನಾಣೆ ಆದೀತು ಜೋಕೆ.
ಅಣ್ಣ, ಎಂತ ಮಾತನಾಡಿದಿ ಅಣ್ಣ, ಎಂತ ಮಾತನಾಡಿದಿ ಅಣ್ಣ. ನೀನು ಬಡವನಿದ್ದರೂ ಯಾರ ಹತ್ತಿರನೂ ಕೈ ಚಾಚಿರಲಿಲ್ಲ. ಇಂದು ಈ ಲುಚ್ಚ ಶ್ರೀಮಂತರು ಮಾತು ಕೇಳಿ ಹೀಗೆ ಮಾತನಾಡುತ್ತಿರುವೆ. ಲೇ ಗೌಡ, ನನ್ನ ನನಗೇನಾದರೂ ಆದರೆ ನಿಮ್ಮನ್ನು ಹರಿದು ತಿನ್ನಲಾರದೆ ಬಿಡಲಾರೆನು. ತಲೆ ಹೋದರೂ ತಲೆ ಬಾಗಲ್ಲ ಈ ಸಮರ್ಥ. ಅಣ್ಣ, ನಾನಿನ್ನು ಬರುತ್ತೇನೆ. ಗೌಡ, ಹೋಗುವುದಕ್ಕಿಂತ ಮುಂಚೆ ಒಂದು ಸರ್ಪ್ರೈಸ್ ಕೊಟ್ಟು ಹೋಗುತ್ತೇನೆ, ಚೆನ್ನಾಗಿ ಕೇಳಿಸಿಕೋ.
ಏನೇನು?
ಉತ್ತರ ಕರ್ನಾಟಕದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿ ಆದಾಯದ ಜ್ಞಾನವನ್ನು ಮಾಡಿ ದೇಶ ವಿದೇಶಕ್ಕೆ ಜ್ಞಾನದ ಅಡುಗೆಯನ್ನು ಬಡಿಸಿ ದೇಶ ಕಂಡ ಶ್ರೇಷ್ಠ ಸಂತ ನೆನೆಸಿದ ವಿಜಯಪುರದ ಸಿದ್ದೇಶ್ವರ ಸ್ವಾಮಿಗೆ ಅಂತಾರ ಜ್ಞಾನಯೋಗಿ. ಹಸಿದು ಬಂದ ಬಡ ಮಕ್ಕಳಿಗೆ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿಗೆ ಕಣ್ಮಣಿಯಾಗಿ ತುಮಕೂರಿನ ಸಿದ್ಧಗಂಗಾ ಶ್ರೀಗರಿಗೆ ಅಂತಾರ ದಾಸೋಹ ಯೋಗಿ. ಪ್ರತಿಯೊಂದು ಬೆವರಿನ ಹನಿಯನ್ನು ಭೂಮಿಗೆ ಕೆಡವಿ ಆ ಬೆವರಿನ ಹನಿಯಿಂದ ಬೆಳೆದ ಕಾಳನ್ನು ರಾಷ್ಟ್ರಕ್ಕೆ ಅರ್ಪಣೆ ಮಾಡಿ ಈ ರಾಷ್ಟ್ರದ ಜೀವಿಗಳಿಗೆ ಅನ್ನ ಹಾಕಿ ಸಲಿಯುತ್ತಾನಲ್ಲ, ಈ ರೈತನಿಗೆ ಅಂತಾರ ನೇಗಿಲ ಯೋಗಿ. ಗೌಡ, ನೀನು ಯಾರನ್ನ ಕೆಣಕಿದ್ರು ಬಚಾವ್ ಆಗಬಹುದು, ಆದ್ರೆ ಈ ರೈತನ ಕೆಣಕಿದ್ರ ಸುಟ್ಟು ಹೋಗ್ತೀಯ. ಏ ಗೌಡ, ನೀನು ಬೆಂಕಿಯಾದರೆ ನಾನು ಗಾಳಿ, ನೀನು ಗಾಳಿ ಆದ್ರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದ್ರೆ ನಾನು ಸೊಂಟ್ರ ಗಾಳಿ, ನೀನು ಸೊಂಟ್ರ ಗಾಳಿ ಆದ್ರೆ ನಾನು ಸುನಾಮಿ.
ಇಂಥ ಸುನಾಮಿ ಸುಂಟ್ರಗಾಳಿ ನನ್ನ ಕೈಯಲ್ಲಿ ಸಿಕ್ಕು ಚಿಂತಿ ಚಿಂತಿಯಾಗಿ ಹೋಗಿದ್ದಾಳೆ.
ಗೌಡ್ರೆ, ನನ್ನ ತಮ್ಮ ಕೋಪದಲ್ಲಿ ದುಡುಕಿ ಮಾತನಾಡಿರಬಹುದು. ಅದನ್ನೇ ದೊಡ್ಡದು ಮಾಡಬೇಡ್ರಿ ಗೌಡ್ರಿ, ಅದನ್ನೇ ದೊಡ್ಡದು ಮಾಡಬೇಡ್ರಿ.
ನೋಡು ಧರ್ಮಣ್ಣ, ನೀನ್ ಇಷ್ಟು ಹೇಳಿದಿ ಅಂತ ನಿನ್ನ ತಮ್ಮನನ್ನು ಸುಮ್ಮನೆ ಬಿಟ್ಟಿದ್ದೇನೆ. ಇರತ್ತಿದ್ರ ಇಷ್ಟೊತ್ತಿಗೆ ಅವನ ದೇಹ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ನೈವೇದ್ಯ ಹಾಕಿಸಿ ಬಿಡ್ತಿದ್ದೆ. ಹಾ ಹಾಲ.
ಗೌಡ್ರೆ, ಆದಷ್ಟು ಬೇಗನೆ ನಿಮ್ಮ ಸಾಲ ತೀರಿಸುತ್ತೇನೆ, ಸಮಾಧಾನ ತಂದುಕೋ. ನನ್ನ ತಮ್ಮ ಕೋಪದಲ್ಲಿ ಮಾತನಾಡಿರಬಹುದು ನಿಜ, ಆದರೆ ಅದನ್ನು ದೊಡ್ಡದು ಮಾಡಿ ಹುಲಿಯಂತೆ ಹಾರಾಡಿ ಒದಾಡಿ ಸಾಯುವುದಕ್ಕಿಂತ ನಿಮ್ಮ ಸಾಲವನ್ನು ಆದಷ್ಟು ಬೇಗನೆ ತೀರಿಸುತ್ತೇನೆ. ಕಾಲಾವಕಾಶ ಕೊಡಿ.
ನೋಡು ಧರ್ಮಣ್ಣ, ಕೊನೆ ಸನ್ನಿವೇಶದಲ್ಲಿ ಧರ್ಮನ ಗೆದ್ದಿರಬಹುದು, ಆದ್ರೆ ಕೊನೆ ಸನ್ನಿವೇಶಕ್ಕೂ ಧರ್ಮದ ಮೇಲೆ ಅಧರ್ಮದ ತಾಂಡವ ಆಡಿ ಒಟ್ಟಾರಿಸಿ ಒಟ್ಟಾರಿಸಿ ಹೊಡೆಯೋದು ಅಧರ್ಮನೇ. ಹಾ, ನೀನು ಇಷ್ಟು ಕೇಳಿದಿ ಅಂತ ನಿನಗೊಂದು ಸ್ವಲ್ಪ ಕಾಲಾವಕಾಶ ಕೊಡ್ತೀನಿ. ಆದ್ರ ಕೊಟ್ಟ ಮಾತು ತಪ್ಪಿದರೆ ಅದರ ಪರಿಣಾಮ ನೆಟ್ಟಗಾಗೋದಿಲ್ಲ. ನಂದ್ರಿ ಸಹಿ ಮಾಡಿಸ್ಕಳ್ಸು.
ನೋಡ್ತಮ್ಮ ಧರ್ಮಣ್ಣ, ಹೋಗಿ ಹೋಗಿ ಗೌಡ್ರನ ಹತ್ರ ಸಾಲ ಕೇಳಕ್ ಬಂದೆ ಅಲ್ಲ ಹೋತಮ್ಮ. ನಾನ್ ನಂತರ ಬಂದಿದ್ದೆ ಅಂದ್ರ ನಾವು ಸ್ವಾಮಲಿಂಗ ನನ್ನ ಹತ್ರ ಇಸದ್ ಕೊಡ್ತೀನಿ.